ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ನೋಡಿ ಮತ್ತೆ ಮಾವಿನಕಾಯ್ದು ರೆಸಿಪಿ. ಯಾಕಂದರೆ ಬೇಸಿಗೆಯಲ್ಲಿ ಮಾತ್ರ ತಾನೇ ಮಾವಿನಕಾಯಿ ಸಿಗೋದು, ಹೀಗಾಗಿ ಮಾವಿನಕಾಯಿ ರೆಸಿಪಿಗಳೇ ರೆಸಿಪಿಗಳು. ವೈಟಿ ತುಂಬ ಮಾವಿನಕಾಯಿ ಅಲ್ವಾ, ಸೂಪರ್. ಈಗ ಇದನ್ನು ನಮ್ಮ ತಂಗಿ ಮಾಡಿದಾಳೆ, ವೀಣಾ. ಹೇಗೆ ಮಾಡಿದಾಳೆ ಅಂತ ನೋಡೋಣ, ಏನು ಮಾಡಿದಾಳೆ ಅಂತ ನೋಡೋಣ. ಫ್ರೆಶ್ಶಾಗಿ ಗಿಡದಿಂದ ಇವಾಗ ತಾನೇ ಕಿತ್ಕೊಂಬಂದಿರೋದು. ಕಿತ್ಕೊಂಬಂದ ತಕ್ಷಣ ನೀರಲ್ಲಿ ತೊಳೆದ್ಬಿಟ್ಟು ಏನು ಮಾಡಿದ್ಲು ಅಂತ ನೋಡೋಣ. ಅರ್ಜೆಂಟಿಗೆ ಮಾಡೋದು ಇದು, ವರ್ಷಕ್ಕೆ ಮಾಡೋದಲ್ಲ ಇದು, ನಿಮಗೆ ಗೊತ್ತಾಗಿರಬೇಕು ಏನದು ಅಂತ ಅಲ್ವಾ. ನೋಡಿ, ಇವಾಗಿನ ಗಿಡದಲ್ಲಿ ಕಿತ್ಕೊಂಬಂದು ತೊಳಿತಾ ಇದ್ದಾಳೆ. ಇನ್ನೂ ಕಡ್ಡಿ ಎಲ್ಲ ಹಾಗೇ ಇದೆ. ಆ ಕಡ್ಡಿ ತುದಿ ಇರುತ್ತಲ್ಲ, ತೊಟ್ಟು, ಅದನ್ನು ಮುರಿದಾಗ ಸೋನೆ ರಸ ಬರುತ್ತಲ್ಲ, ಅದನ್ನು ಕೂಡ ಮಲೆನಾಡಲ್ಲಿ ಯೂಸ್ ಮಾಡ್ತಾರೆ ಉಪ್ಪಿನಕಾಯಿಗೆ. ಮಲೆನಾಡಲ್ಲ, ಈ ಕರಾವಳಿ ಸ ಕಡೆ ಈ ಅಪ್ಪೆ ಮಿಡಿ ಮಾಡೋವಾಗ ಮಾಡ್ತಾರೆ. ಕೆಲವೊಬ್ಬರು ಈ ತುಂಬನ್ನು ಬಿಸಾಕಲ್ಲ, ತುಂಬನ್ನು ಕೂಡ ಕಟ್ ಮಾಡಾಕ್ತಾರೆ. ಯಾಕಂದರೆ ತುಂಬಲ್ಲಿ ಆ ಸೋನೆ ಇರುತ್ತೆ, ಆ ಸೋನೆನಲ್ಲಿ ಆ ಮಾವಿನ ಪರಿಮಳ ಇರುತ್ತೆ. ಆ ಪರಿಮಳ ಇದೆಯಲ್ಲ, ಅದು ಸೂಪರ್. ಅದಕ್ಕೋಸ್ಕರ ಇವಾಗ ಇವಳು ಒಂದು ಎರಡು ಹಿಡಿ ಸಾಸಿವೆ ತೊಗೊಂಡಿದ್ದಾಳೆ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದಾಳೆ. ಅದನ್ನು ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಂಡಿದ್ದಾಳೆ, ಹಸಿದೇನೆ, ಹುರಿದಿಲ್ಲ. ಅದನ್ನು ಮಾವಿನಕಾಯಿನ ತೊಳೆದ್ಬಿಟ್ಟು ನೀಟಾಗಿ ಹೆಚ್ಕೊಂಡು, ಇದನ್ನೇನು ಮ ನೀರಿನ ಪಸೆ ತೆಗಿಬೇಕು, ಹುಷಾರಾಗಿ ಮಾಡಬೇಕು ಆ ಥರ ಏನಿಲ್ಲ. ಇದು ದಿಢೀರಂತ ಮಾಡೋ ಉಪ್ಪಿನಕಾಯಿ. ಅವರು ಕಡೆ ಸಕ್ಕರೆ ಹಾಕ್ತಾರೆ, ಸೊ ಒಂದೆರಡು ಮೂರು ಟೀ ಸ್ಪೂನ್ ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದಾಳೆ. ನಾವು ಹಾಕೋದಿಲ್ಲ. ಮತ್ತು ಉಪ್ಪು ಹಾಕ್ತಾಯಿದ್ದಾಳೆ, ಒಂದು ಮೂರು ನಾಲ್ಕು ಟೀ ಸ್ಪೂನು ಉಪ್ಪು ಹಾಕ್ಕೊಂಡು ರೆಡ್ ಚಿಲ್ಲಿ ಪೌಡ್ರ್ ಹಾಕೋತಾಳೆ ಒಂದೆರಡು ಟೇಬಲ್ ಸ್ಪೂನು. ಅರಿಶಿನ ಅರಿಶಿನ ಒಂದು ಟೇ ಟೀ ಸ್ಪೂನು. ಮತ್ತು ಆ ಸಾಸಿವೆ ಮಾತ್ರ ಎರಡು ಹಿಡಿ ಹಾಕ್ಕೊಂಡಿದ್ದಾಳೆ. ಮಾವಿನಕಾಯಿನ ಹೆಚ್ಕೊಂಡು ಪಾತ್ರೆಯಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಈ ಥರ ಎಲ್ಲ ಮಸಾಲೆ ಹಾಕ್ತಾಯಿದ್ದಾಳೆ. ಎರಡು ಟೇಬಲ್ ಸ್ಪೂನು ಇದನ್ನು ಹಾಕ್ಕೊಂಡಿದ್ದಾಳೆ, ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರು. ಆಮೇಲೆ ಮೆಂತ್ಯ ಕೂಡ ಸ್ವಲ್ಪನೇ. ಸಾಸಿವೆ ಮಿಕ್ಸಿ ಮಾಡೋವಾಗ ಒಂದು ಟೀ ಸ್ಪೂನು ಮೆಂತ್ಯ ಹಾಕಿದ್ರೂ ಸಾಕು, ಜಾಸ್ತಿ ಏನು ಮೆಂತ್ಯ ಹಿಡಿಯಲ್ಲ. ಇದು ಎರಡೇ ಕಾಯಿ ಮಾಡಿರೋದ್ರಿಂದ ಎರಡು ಟೀ ಸ್ಪೂನ್ ಹಾಕ್ಕೊಂಡಿದ್ದಾಳೆ ಇದಕ್ಕೆ ಸಾಸಿವೆ ಮಿಕ್ಸಿ ಮಾಡೋವಾಗ. ಈಗ ಇದನ್ನು ಚೆನ್ನಾಗಿ ಮಿಕ್ಸಿ ಮಾ ಮಿಕ್ಸ್ ಮಾಡಿ ಪಾತ್ರೆಯಲ್ಲಿ ಉಪ್ಪಿನಕಾಯಿನ ಹೇಳ್ಬಿಟ್ನಲ್ಲ ಏನು ಅಂತ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಚಂದದ ಒಂದು ಒಗ್ಗರಣೆ ಕೊಡ್ತಾಳೆ. ಆ ಒಗ್ಗರಣೆಗೆ ಕರಿಬೇವೆಲ್ಲ ಹಾಕೋಂಗಿಲ್ಲ, ಬರೀ ಬೆಳ್ಳುಳ್ಳಿ ಮಾತ್ರ. ಅರ್ಜೆಂಟಿಗೆ ಮಾಡೋ ಉಪ್ಪಿನಕಾಯಿ ಆದ್ದರಿಂದ ಕರಿಬೇವು ಕೂಡ ಹಾಕ್ಕೋಬೋದು. ಸಾಸಿವೆ, ಇಂಗು, ಕರಿಬೇವು, ಬೆಳ್ಳುಳ್ಳಿ ಚೆನ್ನಾಗಿ ಬೆಳ್ಳುಳ್ಳಿನ ಅರ್ಧ ಅರ್ಧಕ್ಕೆ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ಒಗ್ಗರಣೆ ಮಾಡಿಕೊಂಡು ಎಣ್ಣೆ ಕಾದ್ಮೇಲೆ, ಆಮೇಲೆ ಎಣ್ಣೆ ತಣ್ಣಗಾದ್ಮೇಲೆ ಬಳಸ್ಬೇಕು ಆ್ಯಕ್ಚುಲಿ ಒಗ್ಗರಣೆ. ಇದು ದಿಢೀರಾಗಿ ಮಾಡೋದ್ರಿಂದ ಹಾಗೆ ಹಾಕಿದ್ರೂ ಪರವಾಗಿಲ್ಲ, ನಡೀತದೆ, ಬೇಗ ಖಾಲಿ ಆಗುತ್ತಲ್ವಾ. ಸ್ವಲ್ಪನೇ ಎರಡೇ ಎರಡು ಕಾಯಿ ಮಾಡಿರೋದು, ಒಂದು ವಾರ ಬರುತ್ತೆ ಚೆನ್ನಾಗಿ ತಿನ್ನೋರಾದರೆ. ಬರೀ ಉಪ್ಪಿನಕಾಯಿ ತಿನ್ನೋರಾದರೆ ನನ್ನ ಥರದವರು ಒಂದು ವಾರ ಬರುತ್ತೆ. ಒಗ್ಗರಣೆ ಹಾಕ್ಬಿಟ್ಟು ಒಂದು ಬಾಟ್ಲು ತುಂಬಿಟ್ಕೊಂಡ್ರೆ ಒಂದು ವಾರ ಯೂಸ್ ಮಾಡ್ಕೋಬೋದು, ಅಷ್ಟರೊಳಗೇನು ಕೆಡೋದಿಲ್ಲ ಇದು. ಇದಕ್ಕೆ ಬರಡ್ಗಾಯಿ, ಬಲ್ಡ್ಗಾಯಿ ಅಂತ ಅಂತಾರೆ, ಬಲ್ಡ್ಗಾಯಿ ಉಪ್ಪಿನಕಾಯಿ ಅಂತ ಅಂತಾರೆ ಆಡು ಭಾಷೆಯಲ್ಲಿ. ಅಂದರೆ ಅರ್ಜೆಂಟಿಗೆ ದಿಢೀರಂತ ಮಾಡ್ಕೊಳ್ಳೋವಂಥ ಉಪ್ಪಿನಕಾಯಿ ಇದು ಅಂತ ಹೇಳ್ತಾರೆ. ಸೊ ಇವಾಗ ಇದನ್ನು ಚಿಕ್ಕದೊಂದು ಬಾಟ್ಲಿಗೆ ಹಾಕ್ಕೊಂಡು ಒಂದು ವಾರ ಉಪಯೋಗಿಸ್ಕೋಬೋದು. ಈ ಎಳೆಕಾಯಿ ಇರುತ್ತೆ ನೋಡಿ, ಕಾಯಿ ಬಲ್ತಿರೋದಿಲ್ಲ, ಅಂಥ ಕಾಯಿ ಏನಾದರೂ ಸಿಕ್ಕಿದಾಗ ಈ ಥರ ಮಾಡ್ಕೋತಾರೆ. ಬಲ್ತಿರೋ ಕಾಯಿ ಆದರೆ ಉಪ್ಪಿನಕಾಯಿ, ವರ್ಷದ ಉಪ್ಪಿನಕಾಯಿ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಎಳೆಕಾಯಿ ಅಲ್ವಾ, ಒಂದು ವಾರಕ್ಕೆ ಮಾತ್ರ ಹಾಕೋಬೋದು ಇದನ್ನು. ಬೇಗ ಖಾಲಿ ಮಾಡ್ಕೋಬೇಕು ಅನ್ನೋ ಥರ ಇದ್ದರೆ ಈ ಥರ ಹಾಕ್ಕೊಳ್ಳೋದು ಎಳೆಕಾಯಿ ಸಿಕ್ಕಿದಾಗ. ಬಲ್ತದ ಕಾಯಿ ಸಿಕ್ಕಿದಾಗ ಉಪ್ಪಿನಕಾಯಿಗೆ ಅಂತಲೇ ಚೆನ್ನಾಗಿ ಬಲ್ತಿರೋ ಕಾಯಿ ತೊಗೊಂಡು ಬಂದು ಅದನ್ನು ವರ್ಷದ ಹಾಕ್ಕೋಬೇಕು. ಈ ದಿಢೀರಂತ ಮಾಡೋ ಉಪ್ಪಿನಕಾಯಿನ ನಮ್ಮ ತಂಗಿ ಹೇಗೆ ಮಾಡಿದ್ಲು ಅಂತ ನೋಡಿದ್ವಲ್ವ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ, ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. ಬಾಯ್ ಸ್ನೇಹಿತರೆ.